ಹಾಯ್ ಫ್ರೆಂಡ್ಸ್, ಹಳ್ಳಿಯಿಂದ ಬೆಣ್ಣೆ ತರಿಸ್ಕೊಂಡಿದ್ದೆ, ತುಪ್ಪ ಮಾಡ್ಕೊಳ್ಳೋಣ ಅಂತೇಳಿ ಕಾಯಕ್ಕಿಟ್ಟಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದರಿಂದ ತುಂಬ ಗಟ್ಟಿ ಆಗಿಬಿಟ್ಟಿದೆ ಅದು. ಈಗ ಸ್ವಲ್ಪ ತಿಳಿ ಹಾಕ್ತಾಯಿದೆ ನೋಡಿ. ಆ ತಿಳಿ ಹಾಕ್ತಾಯಿದ್ದಾಗೇ ಒಂದು ಹಾಫ್ ಸ್ಪೂನ್ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಾಯಕ್ಕಿಟ್ಬಿಟ್ಟು ಪಕ್ಕದಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನ್ ಮೆಂತ್ಯ, ಒಂದು 3 ಏಲಕ್ಕಿ, ಒಂದು 3 ಲವಂಗ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಕುಟ್ಟಣಿಯಲ್ಲಿ ಪುಡಿ ಮಾಡ್ಕೊಳ್ತೀನಿ. ಇದಕ್ಕೆ ಕಾಳುಮೆಣಸು ಕೂಡ ಆ್ಯಡ್ ಮಾಡ್ಕೋಬೇಕು. ನಮ್ಮಲ್ಲಿ ಪುಡಿನೇ ಇತ್ತು ಕಾಳುಮೆಣಸಿಂದು, ಹಂಗಾಗಿ ಅದನ್ನೇ ಸೇರಿಸ್ಕೊಳ್ಳೋಣ ಅಂದ್ಕೊಂಡು ಕುಟ್ಟಣಿಯಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ತುಪ್ಪ ಕಾಯ್ತಾ ಇದ್ದಾಗೇ ಒಂದೆರಡು ಎಲೆನ ಕಟ್ ಮಾಡಿ ಹಾಕಿದ್ದೀನಿ. ಕಟ್ ಮಾಡಿ ಹಾಕ್ಬಿಟ್ಟು ಮೆಂತ್ಯ ಕಾಳುಮೆಣಸಿನ ಪುಡಿನ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿನೂ 2 ಜಜ್ಜಿ ಹಾಕಿದ್ದೀನಿ. ಈಗ ತುಪ್ಪ ರೆಡಿ ಇದೆ ನೋಡಿ, ನೀರು ಥರ ಆಯಿಲ್ ಥರ ಇದೆ. ಇದಕ್ಕೆ ಸ್ವಲ್ಪ ನೀರು ಹಾಕಿದ್ರೆ ಚೂರು ಸೌಂಡ್ ಬರುತ್ತೆ, ಆವಾಗ ತುಪ್ಪ ರೆಡಿ ಇದೆ ಅಂತ. ಮನೆಯೆಲ್ಲ ಗಮ್ ಅಂತ ಇದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thank you.